ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಗುರುವಿನ ಅನುಗ್ರಹ ಆಶೀರ್ವಾದದಿಂದ ಭಗವಂತನ ಕರುಣೆಯಿಂದ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಾದರೆ ನಾಳೆ ಅತ್ಯಂತ ವಿಶೇಷವಾದ ದಿನ, ಅದರಲ್ಲೂ ಗುರುವಾರ, ಅದರಲ್ಲೂ ಹುಣ್ಣಿಮೆ ಬಂದಿದೆ ಅಲ್ವಾ, 4ನೇ ತಾರೀಕು. ಈ ದಿನ ನೀವು ಇದೊಂದು ವಿಶೇಷವಾದ ಈ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಅದ್ಭುತವಾದ ಒಂದು ಸಮಾಧಾನ ನಿಮ್ಮ ಜೀವನಕ್ಕೆ, ಒಂದು ನೆಮ್ಮದಿ, ಒಂದು ಸಂಪತ್ತಿನ ಹರಿವಾಗಿರ್ಬೋದು, ಒಂದು ನೆಮ್ಮದಿಯ ವಾತಾವರಣ ನಿಮ್ಮ ಮನೆಗೆ ಖಂಡಿತವಾಗಿ ಸಿಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಮನಸ್ಥಿತಿ, ನಿಮ್ಮ ಕುಟುಂಬದ ಮನಸ್ಥಿತಿ ಒತ್ತಡಕ್ಕೆ ಕಾರಣವಾಗೋದಿಲ್ಲ. ಇಲ್ಲಿ ಯಾಕೆ ನಾನು ಹುಣ್ಣಿಮೆ ಬಗ್ಗೆ ಅಷ್ಟೊಂದು ಒತ್ತು ಕೊಟ್ಟು ಹೇಳ್ತೀನಿ ಅಂದರೆ, ಚಂದ್ರ ಮನಸ್ಸು ಕಾರಕ ಗ್ರಹ ಮತ್ತು ತಾಯಿ ಕಾರಕ ಗ್ರಹ ಆಗಿದ್ದಾರೆ. ಹಾಗಾಗಿ ಮನಸ್ಥಿತಿ ತಳಮಳಗೊಳ್ಳುತ್ತೆ, ಕೆಲವೊಂದು ಸರಿ ಒತ್ತಡಕ್ಕೆ ಇದ್ದಕ್ಕಿದ್ದ ಹಾಗೆ ಸಿಕ್ಕಾಕೊಳ್ಳುತ್ತೆ, ಇಲ್ಲಾಂದರೆ ಏನೋ ಒಂದು ರೀತಿಯ ಕಳೆದುಕೊಂಡ ಭಾವ, ಅಂದರೆ ಒಂದು ಒತ್ತಡದಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮನ್ನು ನಾವೇ ಒಂದು ರೀತಿ ಮೌನಕ್ಕೆ ಶರಣಾಗಿಸ್ಬಿಡ್ತೀವಿ, ಒತ್ತಡದಲ್ಲಿ ಕಳೆದುಬಿಡ್ತೀವಿ ಆ ದಿನಗಳನ್ನು, ಆ ರೀತಿ ಆಗುತ್ತೆ. ಹುಣ್ಣಿಮೆಯ ಆಸುಪಾಸಿನ ದಿನಗಳು, ಪರ್ಟಿಕ್ಯುಲರಾಗಿ ಹುಣ್ಣಿಮೆ ದಿನ ಆಗಿರ್ಬೋದು. ಕೆಲವರಿಗೆ ತುಂಬ ಜನ ನನ್ನ ಹತ್ರ ಹೇಳ್ಕೊಂಡಿದ್ದಾರೆ, ಆದರೆ ನಾನು ತುಂಬ ಪರಿಹಾರಗಳನ್ನು ಇದಕ್ಕೆ ಹೇಳಿದ್ದೀನಿ, ಅದರಿಂದ ಕೂಡ ನಿಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ಕೂಡ ಕಂಡುಕೊಂಡಿದ್ದೀರಾ ಅಂತ ತಿಳಿಸಿದ್ದೀರಾ. ಹಾಗೆ ಮತ್ತೊಂದು ಹುಣ್ಣಿಮೆ ಅಲ್ವಾ, ಇದು ವಿಶೇಷವಾದ ಹುಣ್ಣಿಮೆ ಆಗಿರೋದ್ರಿಂದ ಈ ದಿನ ನೀವು ಆದಷ್ಟು ಪಾಸಿಟಿವ್ ಆಗೇ ಇರಿ. ಅಂದರೆ ಇವತ್ತು ರಾತ್ರಿ ಮಲಗ್ತೀರಾ ಅಂದರೆ ನಾಳೆ ಹುಣ್ಣಿಮೆ ಇದೆ ಅಂದರೆ ಇವತ್ತು ರಾತ್ರಿಯೇ ನೀವು ಒಂದು ಸಂಕಲ್ಪ ಮನಸ್ಸಲ್ಲಿ ಮಲಗೋದಕ್ಕಿಂತ ಮೊದಲು, ನಾಳೆ ಹುಣ್ಣಿಮೆ ಇದೆ, ಬೆಳಗ್ಗೆ ಬೇಗ ಏಳಬೇಕು, ಈ ರೀತಿ ಗುರುವಿಗೆ ಸೇವೆ ಮಾಡಬೇಕು, ಕುಲದೇವರಿಗೆ ಒಂದು ಆರತಿ ಮಾಡಬೇಕು, ಈ ರೀತಿಯಾಗಿ ನಿಮ್ಮ ಮನಸ್ಸಲ್ಲಿ ಏನು ಮಾಡಬೇಕು ಅಂಥೇಳಿ ಒಂದು ಇಚ್ಛೆ ಇರುತ್ತೋ ಅದನ್ನು ಪೂರ್ಣಗೊಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ನಿಮ್ಮ ಪ್ರಯತ್ನಕ್ಕೆ ಖಂಡಿತವಾಗಿಯೂ ಅಲ್ಲಿ ಒಂದು ಸಹಾಯ ಅಂತೂ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಹಾಗೆ ಈ ಗುರುವಾರದ ದಿನ ನೀವು ಬಾಬಾರವರ ಮಂದಿರಿಗೆ ಕಡಲೆಬೇಳೆ ದಾನ ಕೊಟ್ಟರೆ ತುಂಬ ಅತ್ಯಂತ ಶ್ರೇಷ್ಠವಾದ ಫಲ ಸಿಗುತ್ತೆ. ಹಾಗೆ ಮನೆಯಲ್ಲೇ ನೀವು ತೆಂಗಿನಕಾಯಿನ ಒಡೆದು ಸಮಭಾಗ ಮಾಡಿಕೊಂಡು ಅದರಲ್ಲಿ ಕೊಬ್ಬರಿ ಎಣ್ಣೆಯನ್ನು ತುಂಬಿಸಿ ಇಲ್ಲ ತುಪ್ಪವನ್ನು ತುಂಬಿಸಿ ಆರತಿಯನ್ನು ಮಾಡ್ಬೋದು ಗುರುಗಳಿಗೆ. ಇದು ವಿಶೇಷವಾದ ಗುರುವಾರ ಆಗಿರೋದ್ರಿಂದ ಈ ಸೇವೆ ಕೂಡ ಮಾಡ್ಬೋದು. ಇಲ್ಲ 9 ದೀಪಗಳ ಆರತಿಯನ್ನು ಸಂಕಲ್ಪದ ರೀತಿಯಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ಅದನ್ನಾದರೂ ಮಾಡ್ಬೋದು. ಹಾಗೆ ಬೆಲ್ಲದ ಆರತಿ ಅಂದರೆ ಬೆಲ್ಲವನ್ನು, ಅಚ್ಚು ಬೆಲ್ಲವನ್ನು ತಗೊಳ್ಬೇಕು. ಅದರಲ್ಲಿ ಸ್ವಲ್ಪ ಹೋಲಿರುತ್ತೆ, ಅದನ್ನು ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಮಾಡಿಕೊಂಡು ಅದರಲ್ಲಿ ತುಪ್ಪವನ್ನು ತುಂಬಿಸಿ ಅದರಲ್ಲಿ ಬತ್ತಿಯನ್ನು ಹಾಕಿ ಅದನ್ನು ಪೂಜಿಸಿ ಒಂದು ರೀತಿ ಅಲಂಕಾರ ಮಾಡಿಕೊಂಡು ಒಂದು ಸ್ವಲ್ಪ ಅಕ್ಕಿ ಹಾಕಿ ಅಕ್ಕಿ ಮೇಲೆ 2 ಬೆಲ್ಲದ ಅಚ್ಚನ್ನು ಇಟ್ಟು ಹೂವು ಇಟ್ಟು ಒಂದು ಧೂಪದ ಕಡ್ಡಿಯನ್ನು ತಗೊಂಡು ಬೆಳಗ್ಗೆ ನಂತರ ಅದನ್ನು ಗುರುವಿನ ಪಾದಗಳಲ್ಲಿ ಇಟ್ಟು ಒಂದು ಸಂಕಲ್ಪ, ಒಂದು ಏನೋ ಮನಸ್ಸಿನ ಇಚ್ಛೆ ಇದೆಯಲ್ಲ ಅದನ್ನು ಹೇಳ್ಕೊಂಡ್ರೆ ಖಂಡಿತ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾಳೆ ಹುಣ್ಣಿಮೆ ಇರೋದ್ರಿಂದ ಇದೇ ದೀಪವನ್ನು ಗುರುವಿಗೆ, ನಿಮ್ಮ ಕುಲದೇವರಿಗೆ ಹಾಗೆ ಚಂದ್ರನಿಗೂ ಕೂಡ ವಿಶೇಷವಾಗಿ ಬೆಳಗೋದ್ರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಅರ್ಧ ಬರ್ಧ ಆಗಿರೋ ಕೆಲಸಗಳಲ್ಲಿ ಮುಂದುವರಿಕೆ ಕಾಣಿಸ್ಕೊಳ್ತೀರಾ. ಹಾಗೆ ಮನಸ್ಸಿಗೆ ಎಲ್ಲದಕ್ಕಿಂತ ಮೊದಲು ನೆಮ್ಮದಿ ಸಿಗುತ್ತೆ. ಕುಟುಂಬದಲ್ಲಿ ಇನ್ನೂ ಒಂದು ರೀತಿಯ ಹಿತವಾದ ವಾತಾವರಣ, ಆನಂದ ವಾತಾವರಣ ಉಂಟಾಗುತ್ತೆ. ಅಂದ್ಕೊಂಡಿರೋ ಕೆಲಸಗಳಲ್ಲಿ ಯಾವುದೇ ರೀತಿ ಅಡೆತಡೆ ಇಲ್ಲದೆ ನೀವು ಮುಂದೆ ಆ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗ್ತೀರಾ. ಅದು ಮನೆ ಕಟ್ಟೋ ವಿಚಾರ, ಇಲ್ಲ ಮನೆ ಬದಲಿಸೋ ವಿಚಾರ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದ ವಿಚಾರ ಆಗಿರ್ಬೋದು, ಇಲ್ಲ ಅವರು ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ, ಹಿಡಿತ ತಪ್ಪಿ ಹೋಗ್ತಾ ಇದ್ದಾರೆ ಅಂದರೂ ಕೂಡ ಈ ದೀಪಾರಾಧನೆಯನ್ನು ಮಾಡಿ. ಇದರಲ್ಲಿ 9 ದೀಪಗಳ ಆರತಿ, ಇಲ್ಲ ಕಾಯಿ ಆರತಿ ಹೇಳಿದ್ನಲ್ಲ ಅದು, ಇಲ್ಲ ಬೆಲ್ಲದ ಆರತಿ ಮತ್ತು ಗೋಧಿ ಹಿಟ್ಟಿನ ಆರತಿ. ಇದರ ಬಗ್ಗೆ ನಾನು ಮೊದಲೇ ಹೇಳಿದ್ದೀನಿ. ಗೋಧಿ ಹಿಟ್ಟನ್ನು ನೀವು ಕಲಿಸ್ಕೊಂಡು ಸ್ವಲ್ಪ ಹಾಲು, ನೀರು, ಚೀಟಿಕೆ ಅರಿಶಿನ ಹಾಕಿ ಕಲಸಿ ಅದರಲ್ಲಿ 2 ದೀಪಗಳನ್ನು ಮಾಡಿ ನಂತರ ಅದರಲ್ಲಿ ತುಪ್ಪ ಇಲ್ಲ ಕೊಬ್ಬರಿ ಎಣ್ಣೆಯನ್ನು ತುಂಬಿಸಿ ಅದನ್ನು ಬತ್ತಿ ಹಾಕಿ ಉರಿಸಿದರೆ ಅದು ಕೂಡ ಒಂದು ಶ್ರೇಷ್ಠವಾದ ದೀಪಾರಾಧನೆ ಆಗಿರುತ್ತೆ. ಇಷ್ಟು ದೀಪಾರಾಧನೆಗಳಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಖಂಡಿತವಾಗಿ ನಾಳೆ ಮಾಡಿ. ವಿಶೇಷವಾದ ದಿನ ಮರಿಬೇಡಿ. ಇದರಿಂದ ತುಂಬ ಅಂದರೆ ತುಂಬ ಪರಿವರ್ತನೆ ಸಿಗುತ್ತೆ. ಇದನ್ನು 5 ಹುಣ್ಣಿಮೆ ಮಾಡ್ತೀನಿ ಅಂತೇಳಿ ಸಂಕಲ್ಪ ಮಾಡೋದನ್ನು ಮೊದಲು ಮಾಡ್ಕೊಂಬಿಡಿ. ಯಾಕಂದರೆ 5 ಹುಣ್ಣಿಮೆ ಮಾಡಬೇಕು. ಅಷ್ಟರೊಳಗೆ ನೀವು ಏನೆಲ್ಲ ಒಂದು ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ ಅಂತೇಳಿ ನೀವೇ ಪಟ್ಟಿ ಮಾಡ್ಕೊಳ್ತೀರಾ. ಅಷ್ಟರ ಮಟ್ಟಿಗೆ ಇದು ಫಲ ಕೊಡುತ್ತೆ ಸ್ನೇಹಿತರೆ. ಹಾಗೆ ಗುರುವಿನ ಮಂದಿರಕ್ಕೆ ಕಡಲೆಕಾಳು ಇಲ್ಲಾಂದರೆ ಕಡಲೆಬೇಳೆ ನೀವು ದಾನವಾಗಿ ಕೊಡಲೇಬೇಕು ನಾಳೆ ವಿಶೇಷವಾಗಿ. ಅಂದರೆ ಆ ಕಡಲೆಬೇಳೆನ ಒಂದು ಅರ್ಧ kg ಕಡಲೆಬೇಳೆನ ತಂದು ಮನೆಯಲ್ಲಿ ಇಟ್ಕೊಂಡು ಅದನ್ನು ಕೈಯಲ್ಲಿ ಹಿಡಿದು ನಮ್ಮ ಕುಟುಂಬದಲ್ಲಿ ಏನೇ ಸಮಸ್ಯೆಗಳಿದ್ರೂ ಅದೆಲ್ಲವೂ ಪರಿಹಾರ ಆಗಲಿ ತಂದೆ ಅನ್ನೋ ರೀತಿಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಅದನ್ನು ಗುರುವಿನ ದೇವಸ್ಥಾನಕ್ಕೆ ಕೊಟ್ಟು ಬಂದುಬಿಡಿ. ಹಾಗೆ ಚಂದ್ರನಿಗೆ ಅರ್ಘ್ಯ ಕೊಡೋದನ್ನು ನಾಳೆ ಮರೆಯಲೇಬಾರ್ದು. ರಾತ್ರಿ ಸಂಜೆ ಹೊತ್ತು ಒಂದು ಟೆರೆಸ್ ಮೇಲೆ ಹೋಗ್ತಿರೋ ಇಲ್ಲ ನಿಮ್ಮ ಮನೆಯ ಅಂಗಳದಲ್ಲಿ ಚಂದ್ರ ಕಾಣಿಸುತ್ತೆ ಅಂದರೆ ಸರಿ, ಚಂದ್ರನಿಗೆ ಅರ್ಘ್ಯ ಕೊಟ್ಟ ನೀರಾಗಿರ್ಬೋದು, ಹಾಲಾಗಿರ್ಬೋದು ಚರಂಡಿಗೆ ಹರಿದು ಹೋಗಬಾರ್ದು. ಅದು ತುಳಸಿಯ ಗಿಡದ ಬುಡಕ್ಕೆ ಕೊಟ್ಟರೆ ಇನ್ನೂ ಒಳ್ಳೆಯದು. ಅದು ಪಾಟಲ್ಲಿ ಬೀಳೋ ಹಾಕಿ ಕೊಟ್ಟರೆ ತುಂಬಾ ಶ್ರೇಷ್ಠ. ಅದನ್ನು ನೋಡಿಕೊಂಡು ಮಾಡಿ. ಯಾಕಂದರೆ ನೀವು ಮಾಡ್ತಾ ಇರ್ತೀರ ಒಂದು ಒಳ್ಳೆಯ ಉದ್ದೇಶದಿಂದ, ಅದು ಸರಿಯಾದ ಅಂತ್ಯವನ್ನು ಪಡ್ಕೊಳ್ಳಿಲ್ಲ ಅಂದರೂ ಕೂಡ ಕೆಲವೊಂದು ದೋಷಗಳು ಉಂಟಾಗ್ತವೆ. ಹಾಗಾಗಿ ಎಲ್ಲವನ್ನು ಸುತ್ತಮುತ್ತ ಹೇಗೆ ವಾತಾವರಣ ಎಲ್ಲದನ್ನು ಅಬ್ಸರ್ವ್ ಮಾಡಿಕೊಂಡು ಶುದ್ಧವಾದ ಶಾಂತವಾದ ಜಾಗದ ಆಯ್ಕೆಯನ್ನು ಮಾಡಿಕೊಂಡು ಮಾಡಿ. ನಿಮ್ಮ ಮನೆಯ ಟೆರೆಸ್ ಮೇಲೆ ಕೂಡ ನೀವು ಆರಾಮಾಗಿ ರಾತ್ರಿ ಮಾಡ್ಕೊಳ್ಬೋದು ಅರ್ಘ್ಯವನ್ನು. ಹಾಲಲ್ಲಿ ಅರ್ಘ್ಯ ಕೊಟ್ಟರೆ ಒಳ್ಳೆಯದು. ಹಾಲಿಲ್ಲ ಏನು ಮಾಡಬೇಕು ಅಂದರೆ ಶುದ್ಧವಾದ ನೀರಿಗೆ ಚಿಟಿಕೆ ಅರಿಶಿನವನ್ನು ಬೆರೆಸಿ ಒಂದು 4-5 ಕಾಳು ಅಕ್ಕಿಯನ್ನು, ಬಿಳಿ ಅಕ್ಕಿ ಕಾಳನ್ನು ಹಾಕಿ ಅರ್ಘ್ಯವನ್ನು ಖಂಡಿತವಾಗಿ ಕೊಡ್ಬೋದು. ಬಿಳಿ ಹೂವನ್ನು ಕೂಡ ಸಮರ್ಪಣೆ ಮಾಡ್ಬೋದು. ಆ ಅರ್ಘ್ಯವನ್ನು ಅಂದರೆ ಹಿತ್ತಾಳೆ ಚೊಂಬು, ತಾಮ್ರದ ಚೊಂಬು, ಬೆಳ್ಳಿಯ ಲೋಟ, ಮಣ್ಣಿನ ಲೋಟ, ಈ ರೀತಿ ಆ ಲೋಟವನ್ನು ಶುದ್ಧವಾದ ನೀರಿನೊಂದಿಗೆ ಇಟ್ಕೊಂಡು ಇಲ್ಲ ಹಾಲಿನೊಂದಿಗೆ ಹಿಡ್ಕೊಂಡು ನೀವು ಚಂದ್ರನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ರಿ. ಮನಸ್ಸು ನನ್ನ ಸ್ಥೀಮಿತದಲ್ಲಿ ಇರ್ತಾ ಇಲ್ಲ, ನನ್ನ ಮನಸ್ಸು ನನ್ನ ಸ್ಥೀಮಿತದಲ್ಲೇ ಇರಬೇಕು ಅನ್ನೋ ರೀತಿಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು, ಹಾಗೆ ಮಕ್ಕಳಿಗೆ ಒಳ್ಳೆಯ ಅಭಿವೃದ್ಧಿ ಸಿಗಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ತಾಯಿ ಮತ್ತು ಮಕ್ಕಳ ಮಧ್ಯೆ ಏನಾದರೂ ಒಂದು ವೈಮನಸ್ಸು ಉಂಟಾಗಿದೆ ಅಂದರೆ ಅದಕ್ಕೂ ಕೂಡ ನೀವು ಪ್ರಾರ್ಥನೆ ಮಾಡಿಕೊಂಡ್ರೆ ಅಲ್ಲೂ ಕೂಡ ನಿಮಗೆ ಪರಿಹಾರ ಸಿಗತ್ತೆ. ಚಂದ್ರನಲ್ಲಂತೂ ನಿಮಗೆ ಬಾಬಾ ಕಾಣಿಸ್ತಾನೆ ಇರ್ತಾರೆ, ಅದು ಎಲ್ಲರೂ ನೋಡಿದ್ದೀರಾ. ಇನ್ನೊಂದ್ಸರಿ ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾಯಿದ್ರು ಖಂಡಿತವಾಗಿ ಅಬ್ಸರ್ವ್ ಮಾಡಿ ನೋಡಿದರೆ ಖಂಡಿತ ನಾನಿಲ್ಲಿ ವಿಡಿಯೋದಲ್ಲಿ ಹಾಕ್ತಾ ಇರುವ ಒಂದು ಚಂದ್ರನಲ್ಲೂ ಕೂಡ ಬಾಬಾ ಕಾಣಿಸ್ತಾ ಇದ್ದಾರೆ. ಅದೇ ರೀತಿ ನೀವು ಚಂದ್ರನಲ್ಲಿ ನೇರವಾಗಿ ನೋಡಿದರೆ ಬಾಬಾ ಕಾಣಿಸ್ತಾರೆ. ಹಾಗಾಗಿ ಅಲ್ಲೂ ನೀವು ಗುರುವಿನ ದರ್ಶನವನ್ನು ಮಾಡ್ಬೋದು. ನೀವು ಮಾಡುವ ಆರತಿ ಅವರಿಗೂ ಕೂಡ ಸಲ್ಲಿಕೆ ಆಗುತ್ತೆ. ಯಾಕಂದರೆ ಬಾಬಾ ಸಮಾಧಿ ತಗೊಳ್ಳೋದಕ್ಕಿಂತ ಮೊದಲು ಅಲ್ಲಿ ತುಂಬ ಜನ ಅಳ್ತಾ ಇದ್ರು. ಆವಾಗ ಬಾಬಾ ಅವರಿಗೆ ಮಾತನ್ನು ಕೊಟ್ಟಿದ್ದರು, ಸೂರ್ಯ ಚಂದ್ರರ ಮೂಲಕ ನಾನು ದಿನನಿತ್ಯ ನಿನ್ನನ್ನು ನೋಡಲಿಕ್ಕೆ ಬಂದೇ ಬರ್ತೀನಿ ಅಂತೇಳಿ. ಅದೇ ಮಾತಿಗೆ ಇದು ಸಾಕ್ಷಿಯಾಗಿದೆ ಸ್ನೇಹಿತರೆ.
ಹಾಗಾಗಿ ಪ್ರಕೃತಿಗೆ ಹೆಚ್ಚು ಮಹತ್ವ ಕೊಡಿ ನಿಮ್ಮ ಜೀವನದಲ್ಲಿ. ಪ್ರಕೃತಿಯನ್ನು ನೋಡೋದು, ಗಿಡ ಮರಗಳನ್ನು ನೋಡೋದು, ಹೂಗಳನ್ನು ನೋಡೋದು, ಹರಿಯುವ ನೀರನ್ನು ನೋಡೋದು, ಚಂದ್ರನನ್ನು ನೋಡೋದು, ನಕ್ಷತ್ರಗಳನ್ನು ನೋಡೋದು, ಹಾಗೆ ಸೂರ್ಯನನ್ನು ನೋಡೋದು, ಇವೆಲ್ಲವೂ ನಮಗೆ ದೈವಿಕ ಒಂದು ಮನೋಭಾವವನ್ನು ತಂದುಕೊಡ್ತವೆ. ಎಷ್ಟೇ ಹಣ ಕೊಟ್ಟರೂ ನೆಮ್ಮದಿ ಸಿಗೋದಿಲ್ಲ. ಆದರೆ ಈ ವಾತಾವರಣವನ್ನು ನಾವು ನೋಡಿದಾಗ, ಅವುಗಳಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಾಗ ಅದು ಕೊಡುವ ಸಮಾಧಾನ, ಶಾಂತಿ ಬೇರೆ ಯಾವುದೂ ಕೊಡೋದಿಲ್ಲ. ಹಾಗೆ ಬಾಬಾರವರ ವ್ರತವನ್ನು 9 ವಾರಗಳ ಬಾಬಾರವರ ವ್ರತವನ್ನು ಮಾಡಬೇಕು ಅಂದವರು ನಾಳೆ ಕೈಗೊಳ್ಬೋದು. ಹಾಗೆ ನಾಳೆ ಮುಗಿಸ್ತೀವಿ ಅಂದರು ಖಂಡಿತವಾಗಿಯೂ ಮುಗಿಸ್ಬೋದು, ಒಳ್ಳೆಯ ದಿನ ಇದೆ. ಸಚ್ಚರಿತ್ರೆ ಪಾರಾಯಣವನ್ನು ಶುರು ಮಾಡ್ತಾ ಇದ್ದೀವಿ ಅಂದರು ನಾಳೆ ಖಂಡಿತವಾಗಿಯೂ ಶುರು ಮಾಡ್ಬೋದು. ಈಗಾಗಲೇ ನಾವು ಮಾಡಿದ್ದೀವಿ ಅಂದರೆ ಖಂಡಿತವಾಗಿಯೂ ಅದನ್ನೇ ಕಂಟಿನ್ಯೂ ಕೂಡ ಮಾಡಿ. 9 ದೀಪಗಳ ಆರತಿ ಆಗಿರ್ಬೋದು, ಅದನ್ನೇ ಕಂಟಿನ್ಯೂ ಮಾಡಿ. 9 ಗುರುವಾರದ ವ್ರತ ಮಾಡ್ತಿದ್ದೀವಿ ಅದನ್ನು ಕೂಡ ಹಾಗೆ ಕಂಟಿನ್ಯೂ ಮಾಡ್ತಾಯಿರಿ, ಒಳ್ಳೆಯದು. ಹೊಸದಾಗಿ ಶುರು ಮಾಡಬೇಕು ಅಂದ್ರೆ ನಾಳೆಯಿಂದ ಶುರು ಮಾಡಿ, ಒಳ್ಳೆಯದು. ಮಕ್ಕಳಲ್ಲಿ ಒಂದು ಅದ್ಭುತವಾದ ಪರಿವರ್ತನೆ ಬೇಕು. ಯಾಕೋ ಏನೋ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ ಅಂದರು ಗುರುವಿನ ಮಂದಿರಕ್ಕೆ ಕಡಲೆಬೇಳೆ ದಾನ ಕೊಡಿ, ಈಶ್ವರನ ಮಂದಿರಕ್ಕೆ ಹಾಲಿನ ದಾನವನ್ನು ಕೊಡಿ. ಹಾಗೆ ಇಲ್ಲಿ ಒಂದು ದೃಷ್ಟಿ ಪರಿಹಾರವನ್ನು ಕೂಡ ನಾನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ನಾಳೆ ಅದ್ಭುತವಾದ ದಿನ, ಎಲ್ಲದನ್ನು ಒಂದೇ ವಿಡಿಯೋದಲ್ಲಿ ಹಾಕಿರ್ತೀನಿ ಸ್ನೇಹಿತರೆ, ನಿಮಗೆ ಅನುಕೂಲ ಆಗುತ್ತೆ ಅಂತೇಳಿ. ಹಾಗೆ ನಾಳೆ ದಿನ ಒಂದು ಕೈಯಲ್ಲಿ ಹಿತ್ತಾಳೆ ಪಾತ್ರೆ ಇಲ್ಲ ಅಂದರೆ ಒಂದು ಚೊಂಬಿರುತ್ತಲ್ಲ ಅದನ್ನು ತಗೊಳ್ಳಿ, ಲೋಟ ಇರಿದ್ರೂ ತಗೊಳ್ಳಿ, ಅದರಲ್ಲಿ ಶುದ್ಧವಾದ ನೀರನ್ನು ತುಂಬಿಸಿ, ನಿಮ್ಮ ಮನೆಯಲ್ಲಿ ಗಂಗಾಜಲ ಇದ್ದರೆ ಅದನ್ನು ತುಂಬಿಸಿ, ಗಂಗಾಜಲ ಇಲ್ಲ ಅಂದರೆ ತುಳಸಿಯ ಬುಡದಲ್ಲಿರುವ ಒಂದು ಚಿಟಿಕೆ ಮಣ್ಣನ್ನು ತೆಗೆದು ಅದಕ್ಕೆ ಹಾಕಿ, ಚಿಟಿಕೆ ಅರಿಶಿನವನ್ನು ಹಾಕಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಮಾತು ಕೇಳ್ತಾ ಇಲ್ಲ, ಅವ್ರು ಮಲಗುವ ಕೋಣೆಯ ಸುತ್ತಮುತ್ತ ಆ ನೀರನ್ನು, ಆ ತಂಬಿಗೆಯನ್ನು ಹಿಡಿದು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈ ರೂಮಲ್ಲಿರುವ, ಈ ಕೋಣೆಯಲ್ಲಿರುವ ನಕಾರಾತ್ಮಕತೆ ಎನರ್ಜಿ ಇದರಲ್ಲಿ ಬರಲಿ ಅಂತ ಹೇಳಿ ಹೇಳ್ಕೊಳ್ಬೇಕು. ಹಾಗೆ ಯಾರಿಗೆ ತುಂಬ ಪ್ರಭಾವ ಬೀರಿದೆ, ಒಂದು ನಕಾರಾತ್ಮಕತೆಗೆ ಒಳಗಾಗಿದ್ದಾರೆ ಅಂತೇಳಿ ನಿಮ್ಗೆ ಅನ್ಸುತ್ತೋ, ಇಲ್ಲ ನಿಮಗೆ ಏನಾದರೂ ಒಂದು ದೃಷ್ಟಿದೋಷ ಬೀರಿದೆ ಅಂತ ಹೇಳಿ ಅನ್ಸುತ್ತೋ, ನಿಮ್ಮ ತಲೆಯ ಸುತ್ತು ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಸುತ್ತಿ. ಅಂದರೆ ನೀವು ಅದನ್ನು ಸುತ್ತಬೇಕಾದ್ರೆ ಹೇಳ್ಕೊಳ್ಬೇಕು. ಈ ರೀತಿಯಾಗಿ ನಿಮ್ಮ ಮಗಳೇ ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ, ಮಗನೂ ಮಾತು ಕೇಳ್ತಾ ಇಲ್ಲ ಅಂದರೆ ಅವರ ತಲೆಯ ಸುತ್ತ ಸುತ್ತಬೇಕು. ಅವರಿಗೆ ಹೇಳಿ ಈ ಥರ ದೃಷ್ಟಿ ತೆಗೆದ್ರೆ ಒಳ್ಳೆಯದಾಗತ್ತೆ ಅಂತ ಹೇಳಿ ಕನ್ವಿನ್ಸ್ ಮಾಡಿ ಮಾಡಿ ಖಂಡಿತವಾಗಿ ಒಳ್ಳೆಯದಾಗತ್ತೆ. ನಿಮ್ಮ ಮನೆಯಲ್ಲೇ ತುಂಬ ಇದೆ ಆ ಥರ ನಕಾರಾತ್ಮಕತೆ ಅಂತ ಹೇಳಿ ನಿಮಗೆ ಅನಿಸ್ತಾ ಇದೆ, ಯಾರದ್ದು ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ಹೇಳಿ ಅನ್ನಿಸ್ತಾ ಇದೆ ಅಂದರೆ ಎಲ್ಲ ಕೋಣೆಗಳಿಗೂ ಆ ನೀರನ್ನು ತೊಗೊಂಡೋಗಿ ಆ ನೀರಲ್ಲಿರುವ ಅಂದರೆ ಈ ನೀರಲ್ಲಿ ಎಲ್ಲ ರೀತಿಯ ನಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ ಆಗಿರ್ಬೋದು, ಕೆಟ್ಟ ಜನರ ದೃಷ್ಟಿ ಆಗಿರ್ಬೋದು, ಎಲ್ಲದೂ ಇದರೊಳಗೆ ಬಂದು ಸೇರಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು, ಮ್ಯಾನಿಫೆಸ್ಟ್ ಮಾಡ್ಕೊಳ್ಬೇಕು, ಅಫರ್ಮೇಷನ್ ಮಾಡಬೇಕು. ನಂತರ ಆ ನೀರನ್ನು ರಾತ್ರಿ ಮಲಗೋದಕ್ಕಿಂತ ಮೊದಲು ಮಾಡಿದರೆ ಸಾಕು. ನಂತರ ನೀರನ್ನು ಸಿಂಕಲ್ಲಿ ಹಾಕಿ ಮತ್ತೆ ಒಳ್ಳೆಯ ನೀರನ್ನು ಹಾಕಿಬಿಡಿ ಸಾಕು. ಎಲ್ಲ ರೀತಿಯ ನಿಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ, ನಿಮ್ಮ ಕುಟುಂಬದಲ್ಲಿರುವ ಕೆಲವು ಜನರ ಪ್ರಭಾವ ನಿಮ್ಮ ಕುಟುಂಬದ ಜನರ ಮೇಲೆ ಬಿದ್ದಿದ್ರೆ ಆ ಎಲ್ಲ ನಕಾರಾತ್ಮಕತೆ ಆ ನೀರಿನ ಮೂಲಕ, ಪಂಚಭೂತಗಳ ಮೂಲಕ ಹೀಲಾಗಿ ಅದು ಹರಿದು ಹೋಗುತ್ತೆ. ಸ್ನೇಹಿತರೆ, ಈ ರೀತಿ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಪಾಸಿಟಿವ್ ಎನರ್ಜಿ ಮೂಡುತ್ತೆ. ರಾತ್ರಿ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ, ಮನಸ್ಸು ಕೂಡ ಶಾಂತವಾಗಿ ನಾಳೆಯ ದಿನಕ್ಕೆ ಒಂದು ಹೊಸ ಆರಂಭವನ್ನು ಮಾಡುತ್ತೆ. ಮಾಡ್ಕೊಳ್ಳಿ. ಪರ್ಟಿಕ್ಯುಲರಾಗಿ ಒಬ್ಬರ ಮೇಲೆ ಅದು ಪ್ರಭಾವ ಬೀರ್ತಾ ಇದೆ ಅಂದರೆ ಅವರೊಬ್ಬರಿಗೂ ಕೂಡ ಈ ರೀತಿ ನೀವು ಆ ನೀರನ್ನು ಹಿಡಿದು ಅವರ ತಲೆ ಮೇಲೆ ನೀವು ಅಳಿಸಿ ಅದನ್ನು ಸಿಂಕಲ್ಲಿ ಹಾಕ್ಬೋದು. ಯಾರೂ ಮಾತು ಕೇಳ್ತಾ ಇಲ್ಲ, ಹಾಗಾಗಿ ನಾನು ಕುಟುಂಬದ ಪರವಾಗಿ ಮಾಡ್ತೀನಿ ಅಂದರೆ ಆ ನೀರನ್ನು ನೀವೇ ಮನೆ ಗೃಹಿಣಿ ಕೈಯಲ್ಲಿ ಹಿಡಿದು ಎಲ್ಲ ಕೋಣೆಗಳಲ್ಲೂ ಅದನ್ನು ಓಡಾಡಿಸ್ತಾ ಎಲ್ಲರ ಹೆಸರನ್ನು ಹೇಳಿ, ಎಲ್ಲರ ನಿಮ್ಮ ಮನೇಲಿ ಯಾರಿದ್ದಾರೋ ಎಲ್ಲರ ಹೆಸರನ್ನು ಹೇಳಿ, ಅವರೆಲ್ಲರ ಒಂದು ನೆಗೆಟಿವಿಟಿ, ಅವ್ರ ಮೇಲೆ ಬಿದ್ದ ಪರಿಣಾಮ, ನೆಗೆಟಿವ್ ಪರಿಣಾಮಗಳಾಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು, ಅವೆಲ್ಲವೂ ಈ ನೀರಲ್ಲಿ ಹೀಲಾಗಲಿ ಅಂತೇಳಿ ಅವ್ರ ಹೆಸರನ್ನು ಹೇಳಿ, ಅವರಲ್ಲಿರುವ ಎಲ್ಲ ನೆಗೆಟಿವಿಟಿ ಅಂದರೆ ಏನೊಂದು ಕೆಟ್ಟ ದೃಷ್ಟಿ ಬಿದ್ದಿದೆ ಎಲ್ಲವೂ ಈ ನೀರಲ್ಲಿ ಬಂದು ಸೇರಲಿ ಅಂತೇಳಿ ನೀವು ಮನಃಪೂರ್ವಕವಾಗಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಅದನ್ನು ಸಿಂಕಿಗೆ ಹಾಕಿ ನೀರು ಹಾಕಿದರೆ ಒಳ್ಳೆಯದು. ಇದು ಕೂಡ ಬರುತ್ತೆ. ಯಾವ ರೀತಿ ನಿಮ್ಗೆ ಅನುಕೂಲ ಆ ರೀತಿ ಮಾಡ್ಕೊಳ್ಳಿ. ಪರ್ಟಿಕ್ಯುಲರಾಗಿ ಒಬ್ಬೊಬ್ಬರಿಗೆ ಮಾಡ್ಬೋದು, ಇಲ್ಲ ಅಂದರೆ ಎಲ್ಲರಿಗೂ ಸೇರಿ ಈ ರೀತಿಯಾಗಿ ಮಾಡಿಕೊಂಡ್ರೆ ಇನ್ನೂ ಉತ್ತಮ. ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಮಾಡ್ಕೊಳ್ಳಿ, ಆದರೆ ಖಂಡಿತ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಈ ಥರನೂ ಕೂಡ ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆಗೆ ಮಾಡ್ಕೊಳ್ತಾ ಬನ್ನಿ, ಬಹಳ ಒಳ್ಳೆಯ ರಿಸಲ್ಟ್ ನೀವು ಕಾಣ್ತೀರಾ. ಅಲ್ಲಿ ಇಲ್ಲಿ ಹಣ ಖರ್ಚು ಮಾಡಿದ ತಕ್ಷಣ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ನಮ್ಮಲ್ಲಿ ಸುತ್ತಮುತ್ತ ಸಿಗುವ ವಸ್ತುಗಳೇ, ನಮ್ಮ ಜೊತೆಗಿರುವ ವಸ್ತುಗಳೇ ನಮಗೆ ತುಂಬ ಹೀಲಿಂಗ್ ಒಂದು ಶಕ್ತಿಯನ್ನು ಹೊಂದಿದ್ದಾವೆ. ಹಾಗಾಗಿ ಆ ಒಂದು ಉಪಯೋಗವನ್ನು ಪಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ದಿನ ನಾನು ಎಷ್ಟಾಗುತ್ತೋ ಅಷ್ಟು ಈ ರೀತಿ ಸೇವೆಗಳನ್ನು ಮಾಡಿ ಅಂತ ಹೇಳಿ ತಿಳಿಸಿದ್ದೀನಿ. ಆದರೆ ಈ ದಿನ ನಿಮ್ಮ ಕೈಲಾದರೆ ಬಾಬಾರವರ ಮಂದಿರಕ್ಕೆ ಹಳದಿ ಮತ್ತು ತುಳಸಿಯನ್ನು ಕೊಟ್ಟು ಬನ್ನಿ. ಅಂದರೆ ತುಳಸಿ ಹಳದಿ ಹೂಗಳನ್ನು ಕೊಟ್ಟು ಬನ್ನಿ. ಮದುವೆ ಆಗ್ತಾ ಇಲ್ಲ, ಬಹಳ ಪ್ರಯತ್ನ ಪಡ್ತಾ ಇದ್ದೀವಿ ಅಂದವರು 2 ಅರಿಶಿನದ ಕೊಂಬನ್ನು ತಗೊಂಡು ಯಾರಿಗೆ ಮದುವೆ ಆಗ್ತಾ ಇಲ್ಲಲ್ಲ ಅವರ ಹೆಸರನ್ನು ಆ ಅರಿಶಿನದ ಕೊಂಬಿನ ಮೇಲೆ ಬರೆದು ಇನ್ನೊಂದರಲ್ಲಿ ಒಂದರಲ್ಲಿ ಅವ್ರ ಹೆಸರನ್ನು ಬರೀಬೇಕು, ಇನ್ನೊಂದು ಅರಿಶಿನದ ಕೊಂಬಿನ ಮೇಲೆ ಕಂಕಣ ಭಾಗ್ಯ ಕೂಡಿ ಬಂದಿದೆ ಅಂತೇಳಿ ಅದನ್ನು ಬರೆದು ದೊಡ್ಡ ಸೈಜಿನ ಅರಿಶಿನ ಕೊಂಬನ್ನು ತಗೊಂಡ್ರೆ ಅದ್ರ ಮೇಲೆ ಬರಿಬೋದು ಒಂದು ಹೆಸರನ್ನು, ಮತ್ತು ಇನ್ನೊಂದು ಅರಿಶಿನ ಕೊಂಬಿನ ಮೇಲೆ ಇನ್ನೊಂದು ಮದುವೆ ಕಂಕಣ ಭಾಗ್ಯ ಕೂಡಿ ಬಂದಿದೆ ಅಂತೇಳಿ ನೀವು ಬರೆದ್ರೆ ಆಯಿತು. ಸಣ್ಣದಾಗಿ ಬರೀರಿ ಸ್ನೇಹಿತರೆ, ಗ್ರೀನ್ ಇಂಕ್ ಪೆನ್ ಇಲ್ಲ ರೆಡ್ ಇಂಕ್ ಪೆನ್ನನ್ನು ತಗೊಳ್ಳಿ. ನಂತರ ಅದನ್ನು ಒಂದು ಸಣ್ಣದಾದ ಹಳದಿ ಬಣ್ಣದ ಪೇಪರ್ ಇಲ್ಲ ಹಳದಿ ಬಣ್ಣದ ಕಾಟನ್ ಬಟ್ಟೆಯಲ್ಲಿ ಸುತ್ತಿ ಅದನ್ನು ಬಾಬಾರವರ ಮಂದಿರದಲ್ಲಿ ಇಟ್ಟು ನೀವು ನೆಕ್ಸ್ಟ್ ಅಮಾವಾಸ್ಯೆ ಬರೋವರೆಗೂ ಅದನ್ನು ಈ ರೀತಿ ಪೂಜೆ ಎಲ್ಲ ಮಾಡಿ ನಂತರ ಅದನ್ನು ಅಮಾವಾಸ್ಯೆಯ ದಿನ ತುಳಸಿ ಗಿಡದ ಬುಡದಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದು ಅದರಲ್ಲಿ ಹಾಕಿಬಿಡಿ. ಇವತ್ತು ಹುಣ್ಣಿಮೆ ದಿನ ಮಾಡಿದರೆ ಅಮಾವಾಸ್ಯೆ ದಿನ ಅದನ್ನು ತೆಗೆದು ಸಂಜೆಯ ಸಮಯದಲ್ಲಿ ನನಗೆ ಕಂಕಣ ಭಾಗ್ಯದಲ್ಲಿರುವ ದೋಷಗಳೆಲ್ಲವೂ ನಿವೃತ್ತಿಯಾದವು, ನನಗೆ ಮದುವೆ ಆಗತ್ತೆ, ಎಲ್ಲ ಒಳ್ಳೆಯದಾಯಿತು, ನಿಮಗೆ ಧನ್ಯವಾದಗಳು ಅಂತೇಳಿ ಧನ್ಯವಾದಗಳನ್ನು ಅರ್ಪಿಸುವ ಮೂಲಕ ಈ ರೀತಿ ನಾನು ಹೇಳಿದ ಹಾಗೆ ತುಳಸಿಯ ಮಣ್ಣನ್ನು ಜರಿಸಿ ಅದರೊಳಗೆ ಹಾಕಿ ಖಂಡಿತ 15 ದಿನಗಳ ಒಳಗೆ ಚೇಂಜಸ್ ಕಾಣ್ಬೋದು. ಇಲ್ಲ ಅರಿಶಿಣದ ಕೊಂಬನ್ನು ನೀವು ತುಳಸಿಯ ಬುಡದ ಹಾಕಿ ಮರುದಿನವೇ ನಿಮಗೆ ಕಂಕಣ ಭಾಗ್ಯದ ಫಲ ಕೂಡಿ ಬರ್ಬೋದು. ಖಂಡಿತ ಒಳ್ಳೆಯದಾಗತ್ತೆ. ಮಾಡ್ಕೊಳ್ಳಿ ಪರಿಹಾರ, ನಂಬಿಕೆ ಇಟ್ಟು. ಆ ಗುರುವು ನಿಮ್ಮನ್ನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ನೀವು ನಂಬಿದ ದೈವಶಕ್ತಿಗಳು ಎಂದಿಗೂ ಕೂಡ ನಿಮ್ಮನ್ನು ಕೈ ಬಿಡೋದಿಲ್ಲ. ನೀವು ಏನನ್ನು ಬಯಸ್ತೀರೋ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಮನಸ್ಸು ತುಂಬ ಒಂದು ಹೀಲಿಂಗ್ ಪವರನ್ನು ಹೊಂದಿರುತ್ತೆ. ಹಾಗಾಗಿ ಯಾವಾಗಲೂ ಸಕಾರಾತ್ಮಕತೆ ಒಂದು ಭಾವವನ್ನು ಇಟ್ಕೊಂಡು ಅದನ್ನೇ ಯೋಚಿಸಿ ಯೋಜಿಸಿ ಖಂಡಿತ ಒಳ್ಳೆಯದಾಗುತ್ತೆ ಅಂತೇಳಿ ತಿಳಿಸ್ತಾ ನಾನು ಕೂಡ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ವಿಡಿಯೋ ಇದರಲ್ಲಿ ನಿಮಗೆ ಯಾವುದೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅದನ್ನು ಖಂಡಿತ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂದರೆ ಯಾರಿಗಾದರೂ ಶೇರ್ ಮಾಡಬೇಕು, ನಿಮಗೆ ಉಪಯೋಗ ಆಗುವ ಹಾಗೆ ಇನ್ನೊಬ್ಬರಿಗೂ ಉಪಯೋಗ ಆಗಲಿ ಅನ್ನೋದು ನಿಮ್ಮ ಆಶಯವಾಗಿದ್ದರೆ ಶೇರ್ ಮಾಡಿ. ಹಾಗಾದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.